ಎಲ್ರಿಗೂ ಈಗೇನು ನಮ್ಮ ಶ್ರೀಗಂಧ ರಕ್ಷಣಾ ವೇದಿಕೆ ಈ ಒಂದು ನೂತನ ಪದಾಧಿಕಾರಿಗಳ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ವರಿಷ್ಠರಾದಂತಹ ರೈತ ಸಂಘದ ವರಿಷ್ಠರು KT Gangadhar ಅವರು ಆಗಮಿಸಿದ್ದಾರೆ. ನಮ್ಮ ನಿಮ್ಮೆಲ್ಲರ ಸುದೈವ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಕಾಲದಿಂದ ಕೂಡ ಅವತ್ತು ಈ ಒಂದು ರೈತ ಸಂಘವನ್ನು ಕಟ್ಟಿ ಬೆಳೆಸಿದಂಥವ್ರು. ನಮ್ಮ ಕಣ್ಣೆದುರುಗಡೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಇಲ್ಲ, ಅವರ ಸಮಕಾಲೀನರಾದಂತಹ KT Gangadhar Saheb ಇದ್ದಾರೆ. ಇವತ್ತು ನಾವು ಇಲ್ಲಿ ಸುಮಾರು ಕಡಿಮೆ ಜನ ಸೇರಿರ್ಬೋದು, ಆದ್ರೂ ಕೂಡ ಈ ಒಂದು ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ಅಂತ ಹೇಳಿ 4 ಜನ ಇದ್ರೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಅಷ್ಟು ದೂರದಿಂದ ಈ ವಯಸ್ಸಿನಲ್ಲಿ ಬಂದು ನಾವು ಬರುವಂತ ಕಾರ್ಯಕ್ರಮದಲ್ಲಿ ಯಾವ್ದಾದ್ರು ವಿಶೇಷ ಕಾರ್ಯಕ್ರಮ ಆಗ್ಬೇಕು ಅಂತ ಹೇಳಿ ಹೇಳಿದ ತಕ್ಷಣ ನಾನು ಇಲ್ಲೊಂದು ಸ್ವಚ್ಛತೆ ಕಾರ್ಯಕ್ರಮ ನಡೆಸಬೇಕಾಗಿದೆ. ನಮ್ಮ ಕಲ್ಲತ್ತಿಗಿರಿ, ಕೆಮ್ಮಣ್ಣಗುಂಡಿ ಮತ್ತೆ ಮುಳ್ಳಯ್ಯನಗಿರಿ ಬೆಟ್ಟ, ಹೆಬ್ಬೆ ಫಾಲ್ಸ್ ಇಲ್ಲೆಲ್ಲ ಸಾಕಷ್ಟು ಕಸ, ಪ್ಲಾಸ್ಟಿಕ್ ತ್ಯಾಜ್ಯ ಇರುತ್ತೆ. ಅದನ್ನ ಸ್ವಚ್ಛತೆಯ ಒಂದು ಕಾರ್ಯಕ್ರಮ ಮಾಡಬೇಕು. ಸ್ವಚ್ಛತೆಯನ್ನು ಮಾಡೋದಕ್ಕೋಸ್ಕರ ಈ ಸಾರ್ವಜನಿಕರು ಉಚಿತವಾಗಿ ಏನಾದರೂ ಸಿಕ್ಕಿದ್ರೆ ಮಾಡ್ತಾರೆ ಅಂತ ಹೇಳಿ ನಾವೊಂದು ಗಂಧದ ಗುಡಿ ಹೋಮ್ ಸ್ಟೇ ಅಂತ ಹೇಳಿ ಇವತ್ತು ನಮ್ಮ ನಾಯಕರ ಕೈಯಿಂದ ಉದ್ಘಾಟನೆ ಮಾಡಿಸ್ತಾ ಇದೀವಿ. ಆ ಒಂದು ಗಂಧದ ಗುಡಿ ಹೋಮ್ ಸ್ಟೇನಲ್ಲಿ ಯಾರು 1 ಕೆಜಿ ಕಸವನ್ನು ಇಲ್ಲಿ ಸುತ್ತಮುತ್ತ ಕಲ್ಲತ್ತಿಗಿರಿ, ಕೆಮ್ಮಣ್ಣಗುಂಡಿ ಮತ್ತೆ ಮುಳ್ಳಯ್ಯನಗಿರಿ ಮತ್ತೆ ಈ ಹೆಬ್ಬೆ ಫಾಲ್ಸ್ ಸುತ್ತಮುತ್ತ ಕಲೆಕ್ಟ್ ಮಾಡ್ಕೊಂಡು 1 ಕೆಜಿ ಪ್ಲಾಸ್ಟಿಕ್ ತಂದು ಕೊಟ್ಟಂತವರಿಗೆ 24 ಗಂಟೆ ಉಚಿತವಾಗಿ ಇರೋದಕ್ಕೆ ಒಂದು ಹೋಮ್ ಸ್ಟೇ ಅನ್ನು ಉದ್ಘಾಟನೆ ಮಾಡಿದೀವಿ, ಇವತ್ತು ಮಾಡ್ತಾ ಇದೀವಿ. ಸೊ ಈ 1 ಕೆಜಿ ತಂದು ಕೊಟ್ಟಂತವರಿಗೆ ಅವ್ರು ಇಲ್ಲಿ ಉಚಿತವಾಗಿ ಹೋಮ್ ಸ್ಟೇ ಇರುತ್ತೆ. ಅವ್ರಿಗೆ ಊಟ ಮತ್ತೆ ಅಲ್ಲಿ ಬೇಕಾದಂತ ತಿಂಡಿ ವ್ಯವಸ್ಥೆಗೆ ಇಲ್ಲಿ ನಮ್ಮದೇ ಆದಂತ ಒಂದು ಹೋಟ್ಲ್ ಇದೆ. ಆ ಹೋಟ್ಲಲ್ಲಿ ಮಿನಿಮಮ್ ಚಾರ್ಜ್ ಊಟ ತಿಂಡಿಗೆ 100 ರೂಪಾಯಿ ತಗೊಳ್ತಾರೆ. ಸೊ ಅದನ್ನ ಕೊಟ್ರೆ ಅವ್ರು ಊಟ ತಿಂಡಿ ಕೊಡ್ತಾರೆ. ನಿಮಗೆ ಉಳ್ಕೊಳ್ಳೋದಕ್ಕೆ ಸಾವಿರಾರು ರೂಪಾಯಿ ಕೊಟ್ಟು ಬೇರೆ ಕಡೆ ಉಳ್ಕೊಳ್ಳೋಂಥದ್ದು ಬೇಡ. 1 ಕೆಜಿ ಕಸ ತಂದು ಕೊಟ್ರೆ ನಾವು ಉಳ್ಕೊಳ್ಳೋದಕ್ಕೆ ನಿಮ್ಗೆ ಉಚಿತವಾಗಿ ಕೊಡ್ತೀವಿ. ಎರಡನೇದಾಗಿ ನಮ್ಮ ನಾಯಕರು ಅಲ್ಲಿಂದ ಬಂದಂತವರು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ಅಭಿಯಾನಕ್ಕೆ ಚಾಲನೆ ಕೊಟ್ಟು ಸ್ವತಃ ಅವರೇ ಈ ವಯಸ್ಸಿನಲ್ಲಿ ಆ ಕಸವನ್ನು ಮುಟ್ಟಿ ನಾವು ಸಾಂಕೇತಿಕವಾಗಿ ಮಾಡ್ರಿ ಅಂತ ಹೇಳಿದ್ರೆ ಕಿಲೋಮೀಟರ್ ಗಟ್ಟಲೆ ಆ ಕಸವನ್ನು ಆಯ್ದು ತಂದು ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಆ ಒಂದು ಸ್ವಚ್ಛತೆಯನ್ನು ಯಾವ ರೀತಿ ಇಡಬೇಕು ಮತ್ತೆ ಆ ಅಂಗಡಿ ಮುಂಗಟ್ಟುಗಳಲ್ಲಿ ಯಾವ ರೀತಿ ಸ್ವಚ್ಛತೆಯನ್ನು ಕಾಪಾಡಬೇಕು, ಇದು ಒಂದು ದಿವಸದ ಕಾರ್ಯಕ್ರಮ ಆಗಬಾರ್ದು, ಪ್ರತಿ ದಿವಸ ಇದನ್ನ ನೀವು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅವರಿಗೊಂದು ಕಿವಿ ಮಾತು ಹೇಳಿದ್ದಾರೆ. ಅದನ್ನ ಎಲ್ಲರೂ ಕೂಡ ನಾವು ನೀವು ಅವರು ಎಲ್ಲರೂ ಪಾಲಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ನೂತನ ಪದಾಧಿಕಾರಿಗಳ ಕಾರ್ಯಕ್ರಮವನ್ನು ಮುಂದುವರಿಸಿ ಇದ್ರ ಜೊತೆಗೆ ಈ ಒಂದು ಜಾಗದಲ್ಲಿ ನಮ್ಮ 3 ಎಕರೆ ಜಾಗ ಏನಿದೆ ಇಲ್ಲಿ ಹೋಮ್ ಸ್ಟೇ ಮತ್ತೆ ಕಾಟೇಜಸ್ ಮಾಡೋದಕ್ಕೆ 5-5 ಗುಂಟೆ ಫಾರ್ಮ್ ಪ್ಲಾಟ್ ಮಾಡಿದೀವಿ. 5 ಗುಂಟೆ, 6 ಗುಂಟೆ, 8 ಗುಂಟೆ, 10 ಗುಂಟೆ. ಸೊ ಇಲ್ಲಿ ಕ್ಲಬ್ ಹೌಸ್ ಮತ್ತೆ ಗೆಸ್ಟ್ ಹೌಸ್ ಗಳನ್ನ ಮಾಡಿ ಕೊಡ್ತೀವಿ. ಸೊ ಈ ಒಂದು ಗೆಸ್ಟ್ ಹೌಸ್ ನಲ್ಲಿ ಏನು ತುಂಬಾ ಜನ ಹೊರಗಡೆಯಿಂದ ಬಂದು ಖರೀದಿ ಮಾಡೋದಕ್ಕೆ ಆಲ್ರೆಡಿ ತುಂಬಾ ಜನ ಖರೀದಿ ಮಾಡ್ತಾ ಇದ್ದಾರೆ. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಸೊ ಕಡಿಮೆ ದುಡ್ಡಿನಲ್ಲಿ ಖರೀದಿ ಮಾಡಿದಂತ ಜಾಗದಲ್ಲಿ ಅವರು ಅವ್ರದೇ ಜಾಗದಲ್ಲಿ ಈ ಪರಿಸರದಲ್ಲಿ ಉಳ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆ. ಅದ್ರ ಜೊತೆಗೆ ಕೇವಲ 30 ಲಕ್ಷಕ್ಕೆ 5 ಗುಂಟೆ ಜಾಗದಲ್ಲಿ ಒಂದು ವುಡನ್ ಹೌಸ್, ಗೆಸ್ಟ್ ಹೌಸ್ ಮಾಡ್ಕೊಡ್ತೀವಿ. ಸೊ ಅದನ್ನ ಅವ್ರು ಖರೀದಿ ಮಾಡ್ಕೊಂಡು ಅದ್ರ ಜೊತೆಗೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ 4 ಪಟ್ಟು 5 ಪಟ್ಟು ಆದಾಯ ಬರತಕ್ಕಂತ ಶ್ರೀಗಂಧವನ್ನು ಬೆಳೆಸ್ತಾ ಇದೀವಿ. ಆ ಶ್ರೀಗಂಧದಿಂದ ಅವರಿಗೆ ಸೈಟ್ ಮಾಡೋಷ್ಟೊತ್ತಿಗೆ ಸಾಲ ಮಾಡಿರ್ತಾರೆ. ಇನ್ನ ಅವರು ಸೈಟ್ ನ ಮತ್ತೆ ಮನೆ ಕಟ್ಟೋಷ್ಟೊತ್ತಿಗೆ ಮತ್ತೆ ಸಾಲ ಮಾಡೋದು ಬೇಡ, ಅಷ್ಟು ಆದಾಯನ ಶ್ರೀಗಂಧದಿಂದ ಪಡ್ಕೋಬಹುದು. ಈ ಉದ್ದೇಶದಿಂದ ಈ ಒಂದು 5ನೇ ಪ್ರಾಜೆಕ್ಟ್ ಇದು, 1 2 3 4 ಅಂತ 5ನೇ ಪ್ರಾಜೆಕ್ಟ್ ಮಾಡಿದೀವಿ. ಸೊ ನಮ್ದು 2ನೇ ಪ್ರಾಜೆಕ್ಟ್ ನಮ್ಮ KT Gangadhar ಸಾಹೇಬ್ರೆ ಕೂಡ ಸಾಲುಮರದ ತಿಮ್ಮಕ್ಕ ಅವರು ಬಂದು ನೆಟ್ಟಂತ ಜಾಗ ರೋಡಿಗೆ ಅಕ್ವೈರ್ ಆಗಿದೆ. ಆ ರೋಡಿಗೆ ಅಕ್ವೈರ್ ಆಗಿರೋಂಥ ಜಾಗದಲ್ಲಿ ನಮಗೆ ಒಂದೊಂದು ಸೈಟ್ನವರಿಗೆ ಒಂದೊಂದು ಕೋಟಿ ಬರೋ ಅಂತ ಜಾಗದಲ್ಲಿ ಈಗ ನಮ್ಮ ಭ್ರಷ್ಟ ಅಧಿಕಾರಿಗಳೆಲ್ಲ ಸೇರ್ಕೊಂಡು ಕೇವಲ 1-1 ಲಕ್ಷ ಮಾಡಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನಾನು ಡೆಲ್ಲಿ ಪ್ರವಾಸಕ್ಕೆ ಹೊರಟಂತವನಿಗೆ ನಮ್ಮ KT Gangadhar ಸಾಹೇಬರು ಮತ್ತೆ ನಮ್ಮ ಸಂಘದ ಬೇರೆ ಬೇರೆ ಸಂಘಟನೆಯವರೆಲ್ಲ ಸೇರ್ಕೊಂಡು ಇದು ಕರ್ನಾಟಕದಲ್ಲಿ ಬಗೆಹರಂತದ್ದು, ಇದು ಅಲ್ಲಿಗೆ ಹೋಗೋದು ಬೇಡ, ನೀನೊಂದು 5,000 ಜನ ಸೇರ್ಸು, ನಾನು ಇಲ್ಲಿ ಮುಖ್ಯಮಂತ್ರಿಗಳನ್ನ ಕರೆಸಿ ನಿಮ್ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತ ಹೇಳಿದರೆ ಅವ್ರು ಹೇಳಿದ ಪ್ರಕಾರ ನಾವು ಈಗ ಸಂಘಟನೆ ಮಾಡ್ತಾ ಇದೀವಿ. ಅದಕ್ಕೋಸ್ಕರ ನಮ್ಮ ಶ್ರೀಗಂಧ ರಕ್ಷಣಾ ವೇದಿಕೆ ಏನಿತ್ತು 16 ವರ್ಷದಿಂದ ಇದ್ದಂಥದ್ದು ಈಗ ನೂತನವಾಗಿ ಅದನ್ನ ಚಾಲನೆ ಕೊಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ತಾಲೂಕಿಗೆ ಗೌರವ ಅಧ್ಯಕ್ಷರಾಗಿ ನಮ್ಮ ಮಂಜುನಾಥ್ ಅವರನ್ನ ಕೇಳ್ಕೊಂಡ್ವಿ. ಅವರಿಂದ ನಮ್ಮ ಬಜರಂಗ ದಳದಲ್ಲಿ ತಾಲೂಕು ಸಂಚಾಲಕರಾಗಿದ್ರು. ಅವರು ಗೌರವಯುತವಾಗಿ ಇದೊಂದು ಒಳ್ಳೆ ಸಂಘಟನೆ, ನಾನು ಈ ಸಂಘಟನೆಯಲ್ಲಿ ಇರ್ತೀನಿ ಅಂತ ಹೇಳಿ ಮಂಜುನಾಥ್ ಅವ್ರನ್ನ ಗೌರವಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ವಿ. ಸೊ ಅವ್ರನ್ನ ಈ ಒಂದು ಗೌರವಾಧ್ಯಕ್ಷರಾಗಿ ನಮ್ಮ ಸಂಘಕ್ಕೆ ಆಯ್ಕೆ ಮಾಡ್ಕೊಂಡಿರೋದ್ರಿಂದ ನಮ್ಮ ವರಿಷ್ಠರಾದಂಥ KT Gangadhar ಸಾಹೇಬರು ಅವ್ರನ್ನ ನಮ್ಮ ಸಂಘಕ್ಕೆ ಬರಮಾಡ್ಕೋಬೇಕು ಅಂತೇಳಿ ಈ ಮೂಲಕ ಅವರಿಗೆ ಸದಸ್ಯತ್ವವನ್ನು ಕೊಡಬೇಕು ಅಂತೇಳಿ ಕೇಳ್ತಾ ಇದ್ದೀವಿ. ಮಂಜುನಾಥ್ ಅವರಿಗೆ ಧನ್ಯವಾದಗಳು. ಅವ್ರನ್ನ ಸ್ವಾಗತ ಮಾಡಿದಂತ KT Gangadhar ಸಾಹೇಬರಿಗೂ ಕೂಡ ಧನ್ಯವಾದಗಳು. ಪ್ರತಾಪ್ ಕುಮಾರ್ ಅವರು ಇನ್ನೇನು ಬರ್ತಾ ಇದ್ದಾರೆ ತಾಲೂಕು ಅಧ್ಯಕ್ಷರಾಗಿ. ಅವ್ರು ಬರೋದಕ್ಕಿಂತ ಮುಂಚೆ ನಮ್ಮಲ್ಲಿ ಉಪಾಧ್ಯಕ್ಷರಾಗಿ BR Kiran Kumar ಉಪಾಧ್ಯಕ್ಷರು ಅವರು ಬಂದು ನಮ್ಮ ಸದಸ್ಯತ್ವವನ್ನು ಉಪಾಧ್ಯಕ್ಷರಾಗಿ ತಾವು ಈ ಒಂದು ಪದಗ್ರಹಣವನ್ನು ಮಾಡಬೇಕು ಅಂತ ಹೇಳಿ KT Gangadhar Saheb ಹತ್ರ ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ನೀವು ಉಪಾಧ್ಯಕ್ಷರಾಗಿ ನಮ್ಮ ಸಂಘಕ್ಕೆ ಆಯ್ಕೆ ಆಗಿದ್ದೀರಾ. BR Kiran Kumar. Naveen Kumar ಇವರು ಪ್ರಧಾನ ಕಾರ್ಯದರ್ಶಿಯಾಗಿ.
ಸನ್ಮಾನ್ಯ ಶ್ರೀ ಗಂಧದ ಗುಡಿ ರಕ್ಷಣಾ ವೇದಿಕೆ ಹಾಗೂ ನೂತನವಾಗಿ ಪದಾಧಿಕಾರ ದೀಕ್ಷೆಯನ್ನು ಪಡೆದಂಥ ಎಲ್ಲ ಸ್ನೇಹಿತರೆ, ವೇದಿಕೆ ಮೇಲಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು ನಾಗರಾಜ್ ಅವರೇ, ತಾಯಿ ಸುಮಿತ್ರಮ್ಮನವರೇ ಹಾಗೂ ಉಪಾಧ್ಯಕ್ಷರೇ, ಸಂಸ್ಥಾಪಕ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ವಿಶ್ವಕುಮಾರ್ ಅವರ ಹೆಸರು ಬಹಳ ಚೆನ್ನಾಗಿದೆ, ವಿಶ್ವಕುಮಾರ, ವಿಶ್ವಕ್ಕೆ ಕುಮಾರ, ಬಹಳ ಚೆನ್ನಾಗಿದೆ ಹೆಸರು ಕೂಡ. ಬಹಳ ಮುಖ್ಯವಾಗಿ ನನಗೂ ಇವ್ರಿಗೂ ನನಗೂ ಹೆಂಗೆ ಅಂತಂದ್ರೆ, ನಾವು ನೀರಾ ಚಳವಳಿಯನ್ನು ಶುರು ಮಾಡಿದ್ವು ರಾಜ್ಯದಲ್ಲಿ. ಆಗ ಪ್ರೊಫೆಸರ್ ನಂಜುಸ್ವಾಮಿ ಅವರ ನೇತೃತ್ವದಲ್ಲಿ ಇಷ್ಟೊಂದು ಬೆಲೆ ಕುಸಿದಿದೆ, ಇದು ಯಾವ ಬೇರೆ ಪ್ರಾಡಕ್ಟ್ಗೆ ಬೆಲೆ ಇದೆ ನೋಡೋಣ ಅಂತ ಹೋದಾಗ, ಗಾಂಧೀಜಿಯವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅದಕ್ಕಿಂತ ಮುಂದೆ ಋಷಿಮುನಿಗಳು ವೇದಗಳನ್ನು ಕೂಡ ದಾಖಲಾಗಿದೆ. ನೀರ ಪೇಯವನ್ನು ಕುಡಿದು ಆರೋಗ್ಯವನ್ನು ವೃದ್ಧಿ ಮಾಡಿಕೊಳ್ತಕ್ಕಂಥದ್ದು, ಹಸುವನ್ನು ನೀಗಿಸ್ಕೊಳ್ತಕ್ಕಂಥದ್ದು, ಶಕ್ತಿಯನ್ನು ಗಳಿಸ್ತಕ್ಕಂಥದ್ದು, ಯುಕ್ತಿಯನ್ನು ಗಳಿಸ್ತಕ್ಕಂಥದ್ದು ಈ ನೀರಲ್ಲಿ ಇದೆ ಅಂತ ಗೊತ್ತಾಗಿ ನಾವು ಅದನ್ನ ಒಂದು ಚಳುವಳಿ ಮಾಡಿದಾಗ, ಈ ಕಡೆ ನಾವು ನಂಜುಸ್ವಾಮಿ ಪ್ರವಾಸ ಬರ್ಬೇಕಾದ್ರೆ ನಾಗರಾಜ್ ಅವರು ಈ ತರೀಕೆರೆ ತಾಲೂಕಲ್ಲಿ ಬೆಂಬಲವನ್ನು ಕೊಟ್ಟು ನಮ್ಮ ತೋಟದಲ್ಲಿ ಬನ್ನಿ ಸರ್ ಮಾಡಿ ಅಂತ ಹೇಳಿ ನಮಗೆ ಕರ್ಕೊಂಡೋಗಿ ತೋಟದಲ್ಲಿ ನೀರವನ್ನು ತೆಂಗಿನ ಮರಕ್ಕೆ ಕಟ್ಟೋದ್ರ ಮೂಲಕ ಉದ್ಘಾಟನೆ ಮಾಡಿಸಿದಂತ ಗೆಳೆತನ. ಅದಾದ್ಮೇಲೆ ವಿಶ್ವಕುಮಾರ್ ಅವರು ಶ್ರೀಗಂಧವನ್ನು ಬೆಳೆಯುವ ಕಾಲಕ್ಕೆ ನನ್ನನ್ನು ಕರೆಸಿ ಆ ಪ್ರದೇಶದಲ್ಲಿ ಆ ಶ್ರೀಗಂಧವನ್ನು ಬೆಳಿತೀವಿ ನಾವು ಅಂತ ಹೇಳಿ ನನ್ನ ಕೈಲಿ ಗಿಡ ನಡೆಸಿದ್ರು. ಆಗ ನಾನು ತೋಟಗಾರಿಕೆ ಮಹಾಮಂಡಲದ ಅಧ್ಯಕ್ಷ ಆಗಿದ್ದೆ. ಅದರಲ್ಲಿ ತೋಟಗಾರಿಕೆ ಬಂದಾಗ ನಾನು ವಿಶೇಷವಾಗಿ ಶ್ರೀಗಂಧ ಬೆಳೀತಕ್ಕಂಥದ್ದು ಅರಣ್ಯ ಇಲಾಖೆಯಲ್ಲಿ ಸಂರಕ್ಷಿತ ಪ್ರದೇಶದಲ್ಲಿ ಮಾತ್ರ ಶ್ರೀಗಂಧ ಇದೆ. ಅರಣ್ಯ ಕಾಯ್ದೆಯಲ್ಲಿ ಶ್ರೀಗಂಧವನ್ನು ಸಂರಕ್ಷಣಾ ಕಾಯ್ದೆಯನ್ನು ಮಾಡಿ ಸಂಪೂರ್ಣ ಹಿಡಿತವನ್ನು ಸಾಗವಾನಿ ಮತ್ತು ಶ್ರೀಗಂಧಕ್ಕೆ ಒಂದು ವಿಶೇಷ ಕಾಯ್ದೆ ಕರ್ನಾಟಕದಲ್ಲಿದೆ. ಈ ಕಾಯ್ದೆ ಅನ್ವಯ ರೈತರು ಬೆಳೀರಿ ಅಂತ ನೀವು ಸಾಲವನ್ನು ಕೊಟ್ಟು ಬ್ಯಾಂಕ್ ಇವತ್ತಿನ ಹುಡುಗರಿಗೆ ಈಗೆಲ್ಲ ಬೇರೆ ಬೇರೆ ಹಾಕತ್ತಾರೆ ಮಣಿಗಿಣಿ, ಅದ್ರ ಬದಲು ಶ್ರೀಗಂಧವನ್ನು ಹಾಕೋದ್ರಿಂದ ಬಹಳ ಶ್ರೇಷ್ಠ. ನೋಡಿ, ಇದು ಯಾರು ಬೆಳೆಗಾರನಿಗೆ ತನ್ನ ಕಷ್ಟಕ್ಕೆ ಸಿಕ್ಕಾಕೊಂಡಾಗ ಅದಕ್ಕೆ ಹೇಳ್ತಾರೆ, a man cannot remake himself without suffering. A man cannot remake himself ಅಂದ್ರೆ ಮನುಷ್ಯ ಸಂಕಷ್ಟಕ್ಕೆ ಸಿಗಾಕೊಂಡಾಗ ಮಾತ್ರ ಅವನಿಗೆ ಜ್ಞಾನೋದಯ ಆಗುತ್ತೆ, ಅವಾಗ ಅವನಿಗೆ ಬುದ್ಧಿ ಜಾಸ್ತಿ ಆಗುತ್ತೆ. ಹಾಗೆ ಈ ರೀತಿ ವಿಶ್ವಕುಮಾರ್ ಅವರು ಮಾರುಕಟ್ಟೆ ಸಂಕಷ್ಟ ಸಿಗಾಕೊಂಡಾಗ ಬಂದಿರತಕ್ಕಂಥದ್ದು. ಇಂದ ಲಿಂಗ ಏನಪ್ಪ ಇದು.
ನೋಡಿ, ಇದು ನಾನು ಹೇಳ್ತಾ ಇದ್ದೆ, ನಾವೆಲ್ಲರೂ ಕೂಡ ನಾವು ಶಿವಾಚಾರ್ಯರು, ಇದು ನಮ್ದು ರುದ್ರಾಕ್ಷಿಯನ್ನು ಹಾಕೊಳ್ತೀವಿ. ರುದ್ರಾಕ್ಷಿ ಜೊತೆಗೆ ಇದರ ಮೇಲ್ಗಡೆ ಒಂದು ದೊಡ್ಡ ದೊಡ್ಡ ರುದ್ರಾಕ್ಷಿಯನ್ನು ಶ್ರೀಗಂಧದಲ್ಲಿ ಮಾಡಿದ್ದಾರೆ. ನಾನು ಇದಕ್ಕೆ ಒಂದು ಬದಲಾವಣೆಯನ್ನು ಹೇಳಿದೆ, ಇದರ ಮೇಲೆ ಶಿವಲಿಂಗವನ್ನು ಬರಂಗ್ ಮಾಡಿಬಿಡು, ಬಹಳ ಅದ್ಭುತವಾಗಿರುತ್ತೆ ಅಂತ ಹೇಳಿದೆ. ಇನ್ನು ಮುಂದೆ ಅದು ಶಿವಲಿಂಗ, ನಾವು ಲಿಂಗಾಚರಣೆ ಮಾಡ್ತಕ್ಕಂಥವ್ರು, ಇದು ಬಹಳ ಶ್ರೇಷ್ಠವಾಗಿ ಮನುಷ್ಯನ ಧರಿಸಬಹುದು. ಇಲ್ಲಿ ಕುತ್ತಿಗೆಯಲ್ಲಿ ಯಾವಾಗಲೂ ಚರ್ಮದಲ್ಲಿ ಓಡಾಡೋದ್ರಿಂದ ಸ್ಕಿನ್ ಅಲರ್ಜಿ, ಚರ್ಮ ರೋಗಗಳು ಇದರಿಂದ ಮುಕ್ತಿ ಆಗತ್ತೆ. ಹಾಗೆಯೇ ವಿಗ್ರಹಗಳು ನೋಡಿ, ಆನೆ ಮಕ್ಕಳಿಗೆ ಮನೆಯಲ್ಲಿ ಶೋಕೇಸ್ನಲ್ಲಿ ಇಟ್ಕೊಳ್ಳಿಕ್ಕೆ, ನವರಾತ್ರಿ ಒಳಗೆ ಗೊಂಬೆಗಳನ್ನು ಕೂರಿಸಿ ಪೂಜೆ ಮಾಡಲಿಕ್ಕೆ ಅದ್ಭುತವಾದಂತ ನಮ್ಮ ರೈತರ ಉತ್ಪನ್ನ. ಈಗ ನಮ್ಮಲ್ಲಿ ಪ್ಲಾಸ್ಟಿಕ್ ಅಲ್ಲಿ ಬರ್ತಾವೆ, ಇದು ಮರದಲ್ಲಿ ಮಾಡಿರ್ತಕ್ಕಂಥ ಕಲಾತ್ಮಕವಾದಂತ ನಮ್ಮ ನವರಾತ್ರಿ. A man cannot remake without suffering. ಇಕ್ಕಟ್ಟಿ ಸಿದ್ಧ ಇದೆ, ನೀರು ಬಿದ್ದಾಗ ಪ್ರಾಣಕ್ಕಾಗಿ ಈಜು ಬಿಡ್ತೀವಿ, ಬೇರೆ ಸ್ನೇಹಿತರು ಈಜು ಬರಲ್ಲ. ನೀರು ಬಿದ್ದು ಪ್ರಾಣಕ್ಕೆ ಸಾಯ್ತೀನಿ ಈಜು ಬಂದ್ಬಿಡುತ್ತೆ. ಅದೇ ಆಗ ಹುಟ್ಟುವ ಜ್ಞಾನ ಆ ಎಮರ್ಜ್ ಆಗುತ್ತಲ್ಲ, ಅದು ಇವತ್ತು ವಿಶ್ವಕುಮಾರ್ನಲ್ಲಿ ನಾವು ಕಾಣ್ತಾ ಇದ್ದೇವೆ. ನಾನು ಯಾಕೆ ಇವರು ಕರೆದ ಕಡೆ ಎಲ್ಲರೂ ಕಡೆ ಬರ್ತೀನಿ ಅಂತಂದ್ರೆ, ಆತನಿಗಿರುವ ಛಲ. ಒಬ್ಬ ಸಿಂಗಲ್ ಮ್ಯಾನ್ ಎಂತ ಇದು, ಎಂತ ಮಗನ ಹಡೆದವ ನೀನು? ಏಕ ವ್ಯಕ್ತಿ ತಾನು ನಂಬಿರುವಂತ ಸಿದ್ಧಾಂತವನ್ನು ಪ್ರೂವ್ ಮಾಡ್ತೀನಿ ಅಂತ ಹೇಳಿ ನನಗೆ ಕರೆದ್ರು. ನಾನು ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು, ಅಲ್ಲಿ ಇಂಥ ಒಂದು ಅನ್ಯಾಯ ಇಲಾಖೆಯಿಂದಲೇ ಮಾಡಿದ್ದಾರೆ ಈತನಿಗೆ ಅಂತ, ಇನ್ನೊಂದಿಲ್ಲ ಅಂತ ಹೇಳಿ ನಾವು ಕೂಡ ರೈತ ಸಂಘ ಕೈ ಜೋಡಿಸಿದ್ವಿ. ಇವತ್ತು ಇಲ್ಲಿಗೆ ಕಲ್ಲತ್ತಿರಿಗೆ ನಾನು ಅನೇಕ ಸಾರಿ ಬಂದಿದ್ದೀನಿ, ಕಾಲೇಜ್ ಡೇಸ್ ಅಲ್ಲೂ ಮತ್ತು ಆ ಟೈಮಲ್ಲಿ. ಆದ್ರೆ ಇವ್ರದ್ದು ಸರ್ ನಾನು ಇಂಥದ್ದೊಂದು ಪ್ರಯೋಗ ಮಾಡ್ತಿದ್ದೀನಿ ಅಂದ್ರು. ಹಾಗಾದ್ರೆ ಒಂದು ಕೆಲಸ ಮಾಡು, ಕಲ್ಲತ್ತಿಗಿರಿ ಮಾಲಿನ್ಯ ಆಗಿದೆ ನೋಡಿ, ದೇವರುಗಳೆಲ್ಲರನ್ನೂ ಶ್ರಾವಣದಲ್ಲಿ ಕರ್ಕೊಂಡ್ಬಂದು ಅಲ್ಲಿ ಗಂಗಾ ಪೂಜೆ ಮಾಡಿ ಇಡೀ ದೇವರಿಗೆ ಸ್ನಾನವನ್ನು ಮಾಡಿಸ್ತಾರೆ. ಸುಮ್ ಸುಮ್ಮನೆ ಕರ್ಕೊಂಬರೋದಿಲ್ಲ. ವರ್ಷಕ್ಕೊಮ್ಮೆ ಬಂದು ಕಲ್ಲತ್ತಿಗಿರಿಯಲ್ಲಿ ಆ ಪವಿತ್ರ ಗಂಗೆಯಲ್ಲಿ ದೇವಾನುದೇವತೆಗಳಿಗೆ ಸ್ನಾನವನ್ನು ಮಾಡಿಸಿ ಅಲ್ಲಿ ಪುನರ್ಸ್ಥಾಪನೆ ಮಾಡಿ ಅಲ್ಲಿಂದ ಪೂಜೆಯನ್ನು ಮಾಡಿ ಗಂಗಾ ಪೂಜೆ ತಗೊಂಡು ದೇವಾಲಯಗಳಿಗೆ ಹೋಗ್ತಾರೆ. ಅಂದ್ರೆ ಅರ್ಥ ಏನು ಅಂದ್ರೆ, ಇದು ಅಷ್ಟು ಪರಿಶುದ್ಧವಾಗಿದೆ.
ಇಲ್ಲಿ ಕಲ್ಲತ್ತಿಗಿರಿಯಲ್ಲಿ ಬೀಳ್ತಕ್ಕಂಥ ಗಂಗೆ ಅಷ್ಟು ಪವಿತ್ರವಾಗಿದ್ದಾಳೆ, ದೇವರು ಸ್ನಾನ ಮಾಡಬಹುದು ಅಂತ ಜಾಗ ಎಷ್ಟು ಹಾಳಾಗಿದೆ ನೋಡಿ. ಅಲ್ಲಿ ಅಲ್ಲೇ ಸ್ನಾನ ಮಾಡ್ತಾರೆ, ಅಲ್ಲೇ ಬಟ್ಟೆ ಮೈಲಿಗೆ ಬಟ್ಟೆ ಎಲ್ಲ ಬಿಡ್ತಾರೆ, ಅದ್ರೊಳಗೆ ದೇವ್ರ ಸ್ನಾನನೂ ಮಾಡಿಸ್ತಾರೆ. ದೇವ್ರ ಕಲ್ಲಿ ಎಲ್ಲಿ ಉಳಿತದೆ? ಅಲ್ಲೆಲ್ಲ ಗಲೀಜು. ಅಲ್ಲಿ ಬಂದಿರ್ತಕ್ಕಂಥ ನಾನು ನೋಡ್ತಾ ಇದ್ದೀನಿ, ಅಲ್ಲಿ ದೇವ್ರು ಅಲ್ಲೇ ಇದ್ದಾನೆ, ಅಲ್ಲೇ ಕಸ ಎಲ್ಲ ಪೂರ್ತಿ, ಅದ್ರೊಳಗೆ ನೊಣ ಬರ್ತವೆ, ರೋಗಾಣುಗಳು ಬರ್ತವೆ, ಕ್ಯಾನ್ಸರ್ ಐಟಮ್ಗಳು ಬರ್ತವೆ. ಮಲಿನತೆ ಆದಷ್ಟು ಆದಷ್ಟು ನಮ್ಮ ರೋಗಗಳನ್ನು ನಾವೇ ಸೃಷ್ಟಿ ಮಾಡ್ತಿದ್ದೀವಿ ಮನೆ ಬಾಗಿಲಲ್ಲಿ ಅಂತ ಅರ್ಥ. ಹಾಗಾಗಿ ಅದಕ್ಕೆ ಶಿವ ಈ ಮೂರ್ಖರು ಸಮಾಜದ ಜನ ಇನ್ನು ಮುಂದೆ ಮಾನವರಿಗೆ ಅರ್ಥ ಆಗಲ್ಲ ಅಂತೇಳಿ ಶಿವ ಯಾರು ಯಾರು ಶಿವ? ದೇವರು. ಅವನೇನ್ ಹೇಳ್ತಾನೆ ಅಂದ್ರೆ ಪಾರ್ವತಿಗೆ, ತಾಯಿ ನೀನು ಅಗಾಧವಾದ ಶಕ್ತಿ ಇದೆ, ನನಗೆ ಆ ಶಕ್ತಿ ಇಲ್ಲ. ಪಾರ್ವತಿ ಅಂದ್ರೆ ಪ್ರಕೃತಿ ಅಂತ ಕರೀತಾನೆ ಶಿವ. ನೋಡಿ, ತಾನೇ ಶ್ರೇಷ್ಠ, ಆದ್ರೆ ನನಗಿಂತಲೂ ಶ್ರೇಷ್ಠ ನೀನ್ ಕಣವ ಅಂತ ಹೇಳಿ ಆ ಪಾರ್ವತಿಯನ್ನ ನೀನು ಪ್ರಕೃತಿ ಅಂತ ಕರೀತಾನೆ. ಪ್ರಕೃತಿ ಅಂದ್ರೆ ಏನ್ರಿ? ಪರಿಸರ ಅಂದ್ರೆ ಏನೇನಿದೆ? ಕಾಡಿದೆ, ಮರಗಿಡ ಇದೆ, ನೀರಿದೆ, ದನಕರುಗಳಿದ್ದಾವೆ, ಜಲ ಹರಿತಿದೆ, ಪರಿಶುದ್ಧವಾದ ಗಂಗೆ ಸಿಗ್ತಾಳೆ, ಎಲ್ಲವೂ ಕೂಡ ಕಾಡು ಪಕ್ಷಿಗಳಿದ್ದಾವೆ. ಇದು ಪ್ರಕೃತಿ. ಇದನ್ನೇ ದೇವರು ಅನ್ನೋದು. ಇದನ್ನು ಬಿಟ್ಟು ಕಲ್ಲಲ್ಲಿ ದೇವರಿಲ್ಲ, ದೇವಸ್ಥಾನಗಳಲ್ಲಿ ದೇವರಿಲ್ಲ. ಇದನ್ನ ನಾಶ ಮಾಡಿ ದೇವಸ್ಥಾನದಲ್ಲಿ ನೀವು ಪೂಜೆ ಮಾಡಿದ್ರೆ ಏನ್ರಿ ಸಾರ್ಥಕ? ಏನಪ್ಪ ಅಲ್ವೇನಯ್ಯ? ನಾವು ನಮ್ಮ ಮನೆಯನ್ನು ಶುದ್ಧಿ ಆಗಿಟ್ಟು ದೇವರಲ್ಲಿ ನೆಲೆಸ್ತಾನೆ. ಯಾಕೆ ಹೇಳು? ಪರಿಸರ ಮಾಲಿನ್ಯ ಆಗದಿದ್ರೆ ಒಳ್ಳೆ ಆಮ್ಲಜನಕ ನಮಗೆ ಸಿಗುತ್ತೆ. ಒಳ್ಳೆ ಆಮ್ಲಜನಕ ನಾವು ಸೇವಿಸೋದ್ರಿಂದ ನಮ್ಮ ಮನಸ್ಸು ಶುದ್ಧ ಆಗಿರುತ್ತೆ. ಮನಸ್ಸು ಶುದ್ಧ ಆಗಿರೋದ್ರಿಂದ ತಾಳ್ಮೆ, BP, ಜ್ವರ, ಕೆಮ್ಮು, ನೆಗಡಿ ಯಾವ ಕಾಯಿಲೆಗಳು ಬರಲ್ಲ. ಇದು ಪ್ರಕೃತಿ. ಹಾಗಾಗಿ ನಾನು ಏನ್ ಹೇಳಕ್ ಬರ್ತಾ ಇದ್ದೀನಿ ಅಂದ್ರೆ, ಇವತ್ತು ನಮ್ಮ ವಿಶ್ವಕುಮಾರ್ ಅವರ ಗಂಧದ ಗುಡಿ ಈ ಸಮಾರಂಭದಲ್ಲಿ ನಿಮಗೆಲ್ಲ ದೀಕ್ಷೆಯನ್ನು ಕೊಡುವಂತ ಸಂದರ್ಭದಲ್ಲಿ ಇವತ್ತು ಈ ಪ್ರಕೃತಿಯ ಮಾಲಿನ್ಯತೆಯನ್ನು ನಾನು ನಾಶ ಮಾಡ್ತೀನಿ, ಅದನ್ನು ಚಕ್ಕನೆ ಮಾಡ್ತೀನಿ. ಇಂಥ ಪ್ರಕೃತಿಯಲ್ಲಿ ಬಂದು ಹೋಗೋವರಿಗೆ ಒಂದು ವಾಸಕ್ಕೆ ಒಂದು ಯೋಗ್ಯವಾದ ಸ್ಥಳ ಕೊಡ್ತೀನಿ, ನೀವು ಬನ್ನಿ ಎಂದು. ನಾವು ಕೂಡ ಎಲ್ಲ ಬಂದಿದ್ದೀವಿ, ನೋಡಿದ್ದು ಬಹಳ ಸಂತೋಷ ಆಯಿತು. ಈ ಸಂದೇಶ ರಾಜ್ಯಕ್ಕೆ ಹಬ್ಬಬೇಕು, ಜನರಿಂದ ಜನರಿಗೆ, ಬಾಯಿಂದ ಬಾಯಿಗೆ ಹಬ್ಬಬೇಕು. ಅದನ್ನ ನೀವೆಲ್ಲರೂ ಇವತ್ತು ಕೊಳ್ಳಿಗೆ ಹಾಕಿದ್ರೆ ಯಾಕೆ ತಿಳಿದಾಕ್ಬಿಟ್ರಿ? ನಾನು ಹಾಕೊಂಡಿದ್ದೀನಲ್ರಿ, ಹಾಕ ಯಾಕ ಅವಮರಿ ಇದೆನಾ?
ಏ ತಿರುಗಿಸ್ಕೊಳ್ಳ ಹಿಂಗೆ ಫೋಟೋ ಹಂಗೆ. ನಿಮಗೆ ನೀವು ಹಾಕಿ ಧರಿಸಿದ ಸ್ಥಾನಮಾನಗಳಿಗೆ ಗೌರವ ಇರಬೇಕು. ನೀನ್ ಅದಕ್ಕೆ ಗೌರವ ಕೊಡ್ಲಿಲ್ಲ ಅಂದ್ರೆ ಮಂದಿ ಯಾಕೆ ನಿನ್ಗೆ ಗೌರವ ಕೊಡ್ತಾರೆ? ನೀನು ಗೌರವ ಕೊಟ್ಟ ಸಂಘಕ್ಕೆ ಮಂದಿ ಗೌರವ ಕೊಡ್ತಾರೆ. ಜನ ಏ ಅವರೆಲ್ಲ ಗುಂಪಿದ್ಯಪ್ಪ, ಒಳ್ಳೆ ಕೆಲಸ ಮಾಡ್ತಾರೆ, ಮೊನ್ನೆ ನೋಡು ಕಲ್ಲತ್ತಿನ ಒಳಗೆ ಸ್ವಚ್ಛ ಮಾಡಿದ್ರು. ಆ ರೀತಿ ಒಂದು ಸಂಘದ ಗೌರವನ ಪ್ರತಿಷ್ಠಾನ ಮಾಡ್ತಾ ಹೋಗ್ಬೇಕು, ಪ್ರತಿಷ್ಠಾಪನೆ ಮಾಡ್ತಾ ಹೋಗ್ಬೇಕು. ಅದು ಕರ್ನಾಟಕ ರಾಜ್ಯ ರೈತ ಸಂಘ 45 ವರ್ಷಗಳಿಂದ ನಿರಂತರವಾಗಿ ನಾವು ಕೆಲಸ ಮಾಡ್ತಾ ಬಂದಿದ್ದೀವಿ. ಹಾಗಾಗಿ ಇವತ್ತು ನಮ್ಮನ್ನು ಕರೆಸಿ ಇಂಥ ಪವಿತ್ರವಾದಂಥ ಪ್ರಕೃತಿಯಲ್ಲಿ ನಮ್ಮ ಜೊತೆ ಇದ್ದು ನಿಮ್ಮೆಲ್ಲರ ಜೊತೆ ಇದ್ದಕ್ಕೆ ಅವಕಾಶ ಮಾಡಿಕೊಟ್ಟಂತ ಶ್ರೀಗಂಧ ರಕ್ಷಣಾ ವೇದಿಕೆ ಹಾಗೂ ಇದರ ಸಂಸ್ಥಾಪಕರಾದಂಥ ನಮ್ಮ ನಾಗರಾಜ್ ಅವರು, ಅವರ ಮಗ ವಿಶ್ವಕುಮಾರ್, ತಾಯಿ, ನೀವು ಗೌರವಾಧ್ಯಕ್ಷರು, ನಿಮ್ಗೆಲ್ಲರಿಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಅಭಿನಂದಿಸ್ತೇನೆ. ಈ ಸಮಸ್ಯೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಸದಾ ನಿನ್ನ ಬೆನ್ನಿಗೆ ನಿಂತು ರಕ್ಷಣೆಯನ್ನು ಕೊಡ್ತೀವಿ ರೈತ ಸಂಘದಿಂದ. ಸರ್ಕಾರ, ನಾನು ಮೊನ್ನೆ ಹೇಳಿದ್ದೀನಿ, ನಾನು ನೀವು
ನನಗೆ ಗೊತ್ತಿರಲಿಲ್ಲ. ಅನಿವಾರ್ಯವಾಗಿ ನಾನು ಇಲ್ಲಿ ಒಂದು ತೋಟಗಾರಿಕೆ ಇಲಾಖೆಯಲ್ಲಿ ಕೆಲಸ ಮಾಡಿಕೊಂಡು ನಿರ್ವಹಿಸ್ತಾ ಇದ್ದೆ ದಿನಗೂಲಿ ನೌಕರನಾಗಿ. ರಿಟೈರ್ಡ್ ಆದ ನಂತರ ಕೊನೆಗೆ ಒಂದು ಸಣ್ಣದಾಗಿ ಒಂದು ತೆರವು ಮಾಡಿಕೊಂಡಿದ್ದೆ. ಅಂತಹ ಸಂದರ್ಭದಲ್ಲಿ ಹೋಗ್ತಾ ಬರ್ತಾ ನನಗೆ ಶಿವಕುಮಾರ್ ಸಾಹೇಬರು ಪರಿಚಯ ಆಯ್ತು. ಪರಿಚಯ ಆದ ಕೂಡಲೇ ವೆಂಕಟೇಶಪ್ಪರೇ ತಾವು ಇಲ್ಲಿ ಅಡಿಗೆಯನ್ನ ನಿರ್ವಹಿಸ್ಬೋದಲ್ಲ ಅಂತ ಕೇಳ್ಕೊಂಡಾಗ ನಾನು ನನಗೆ ಕಾಲಾವಕಾಶ ಬೇಕು ಅಂತ ಕೇಳ್ಕೊಂಡಿದ್ದೆ. ಅದೇ ರೀತಿಯಾಗಿ ನನಗೆ ಇಲ್ಲಿ ಅನುವು ಮಾಡಿಕೊಟ್ಟಿದ್ದಾರೆ. ಅದನ್ನ ನಾನು ಜೀವನದಲ್ಲಿ ಚಿರಋಣಿಯಾಗಿ ಮರೆತಕ್ಕಂತಹ ಒಂದು ಘಟನೆ ಆಗಿದೆ. ಯಾಕೆಂದ್ರೆ ಇಂತಹ ದ್ರೋಣ ಪರ್ವತದ ಏರಿಯಾದಲ್ಲಿ ನನಗೆ ಇಂತಹ ಸಲಹೆ ಕೊಟ್ಟು ಈ ರೀತಿ ಮಾರ್ಗದರ್ಶನ ಕೊಟ್ಟು ನಡ್ಕೊಂಡು ಹೋಗೋದಕ್ಕೆ ಅನುವು ಕೊಟ್ಟಂತಹ ದ್ರೋಣ ಪರ್ವತ ಏರಿಯಾ ಇದೆ ಇದು, ಚಂದ್ರ ದ್ರೋಣ ಪರ್ವತ ಅಂತ ಹೇಳಿ. ಇದು ಹಿಂದಿನ ಕಾಲದ ಪ್ರತೀತಿಯಲ್ಲಿ ಏನ್ ಹೇಳ್ತಾ ಇದೆ ಅಂತಂದ್ರೆ, ಸುತ್ತಮುತ್ತ ಇರ್ತಕ್ಕಂತಹ ಪರಿಸರವನ್ನ ಹಿಂದಿನ ಕಾಲದಲ್ಲಿ ಲಕ್ಷ್ಮಣ ಅಂತಕ್ಕಂಥವ್ರು ಮೂರ್ಛೆ ಹೋದಾಗ ಶ್ರೀರಾಮರವರು ಆ ಬೆಟ್ಟವನ್ನ ಸಂಜೀವನ ಕಟ್ಟಿ ತಗೊಂಡ್ ಬಾ ಅಂತ ಹೇಳಿದಾಗ ಅವ್ರು ಏನ್ ಮಾಡಿದ್ರು, ಆ ಗುಡ್ಡವನ್ನ ತಗೊಂಡಾಗಿ ಅಲ್ಲೇ ಜಾಗದಲ್ಲಿ ಇಟ್ಟು ಬಾ ಅಂತ ಆಜ್ಞೆ ಮಾಡಿದಾಗ ಶ್ರೀರಾಮರವರು ಅದನ್ನು ಪಾಲಿಸಲಿಲ್ಲ, ಆಂಜನೇಯ ಪಾಲಿಸಲಿಲ್ಲ. ಆದ ಕಾರಣ ಇದು ಯಾರಪ್ಪ ಅಲ್ಲಿ ತಗೊಂಡೋಗೋದು ಅಂತ ಹೇಳ್ಬಿಟ್ಟು ತಕ್ಷಣ ಏನ್ ಮಾಡಿದ್ರು ಅಂದ್ರೆ ಎಸೆದರಂತೆ. ಆ ಸಮಯದಲ್ಲಿ ಎಸೆದಾಗ ಚೆದರಿರ್ತಕ್ಕಂತಹ ಈ ಗುಡ್ಡಗಳನ್ನ ಚಂದ್ರದ್ರೋಣ ಪರ್ವತ ಅಂತ ಹೇಳಿ ನಾಮಕರಣ ಪ್ರತೀತಿ ಮಾಡಿದ್ದಾರೆ ಹಿಂದಿನ ಕಾಲದಲ್ಲಿ. ಮತ್ತೆ ಹಾಗೂ ಈ ಜಾಗದಲ್ಲಿ ಪ್ರಕೃತಿ ಸೌಂದರ್ಯದಲ್ಲಿ ಇಂತಹ ಮಡಿಲಲ್ಲಿ ನನಗೆ ಅನುವು ಮಾಡಿಕೊಟ್ಟಂತಹ ಈ ಶ್ರೀಗಂಧದ ರಕ್ಷಣಾ ವೇದಿಕೆಯಲ್ಲಿ ನಾನು ನಿಜವಾದ ಚಿರಋಣಿಯಾಗಿ ಕಾಲಾವಕಾಶ ಕೊಟ್ಟಂತಹ ಎಲ್ಲ ಹಿರಿಯರಿಗೂ ಹಾಗೂ ಅಣ್ಣ ತಮ್ಮಂದಿರಿಗೂ ಇದೇ ರೀತಿಯಾಗಿ ನಾನು ಈ ಒಂದು ವಸತಿ ಗೃಹವನ್ನ ನನ್ನ ತಮ್ಮನ ಕಡೆಯಿಂದ ಏನೇ ಯಾವುದೇ ಬಂದ ಪ್ರವಾಸಿಗರಿಗೆ ತೊಂದರೆಗಳಿಲ್ಲದೆ ನಡೆಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತೀನಿ. ಇಂತಹ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.
Thank you. ಅಲ್ಲಿ ಅಲ್ಲಿ.
ಈ ಕಡೆ ತಿರ್ಕ ಫೋಟೋ ಅಂತ ತಕೊಳ್ಳಿ.
ಹಾ, ಎಸ್, ಆಯ್ತು. ಆಯ್ತು.